ಪ್ರಸ್ತುತ ನ್ಯೂಸ್ ಅಂಡ್ ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಅನ್ನದಾತರ ಪ್ರತಿಭಟನೆಯ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಸಾಗಿದೆ. ಆದರೆ ರೈತರು ಯಾಕಾಗಿ ಪ್ರತಿಭಟನೆ ಮಾಡುತ್ತಿದ್ದಾರೆ ಎನ್ನುವ ಜನರ ಪ್ರಶ್ನೆಗೆ ಮೋದಿ ಬೆಂಬಲಿತ ಕೆಲ ಮಾಧ್ಯಮಗಳು ದೇಶದ ಜನತೆಗೆ ತಪ್ಪು ಮಾಹಿತಿಗಳನ್ನ ನೀಡುತ್ತಿದೆ. ರೈತರನ್ನ ಖಳನಾಯಕರಂತೆ ಬಿಂಬಿಸುತ್ತಿದೆ. ರೈತರು ಯಾಕಾಗಿ ಪ್ರತಿಭಟನೆ ಮಾಡುತ್ತಿದ್ದಾರೆ, ಅದರ ಒಳಮರ್ಮವೇನು ಎಂದು ನಾವು ನಿಮಗೆ ಸ್ಪಷ್ಟವಾಗಿ ಮತ್ತು ಅಷ್ಟೇ ಸರಳ ರೀತಿಯಲ್ಲಿ ಇಂದಿನ ಪ್ರಸ್ತುತ ನ್ಯೂಸ್ ಅಂಡ್ ವ್ಯೂಸ್ನಲ್ಲಿ ತಿಳಿಸಿಕೊಡ್ತೇವೆ. ನೇರವಾಗಿ ಹೇಳುವುದಾದರೆ, ಇನ್ನು ಮುಂದೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅಕ್ಕಿಯ ಬೆಲೆ ಹೆಚ್ಚಾದರೆ ನಾವು ಕೂಡ ಹೆಚ್ಚಿನ ಬೆಲೆ ನೀಡಿ ಇಲ್ಲಿಂದ ಅಕ್ಕಿ ಖರೀದಿಸಬೇಕು. ವಿದೇಶಿ ಮಾರುಕಟ್ಟೆಯಲ್ಲಿ ಬೆಲೆ ಕಡಿಮೆಯಾದರೆ ಇಲ್ಲೂ ಅದರ ಪರಿಣಾಮ ಬೀರುತ್ತದೆ. ತೈಲ ಬೆಲೆಯಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಪ್ರಭಾವ ಹೇಗೋ ಅದೇ ರೀತಿ ಕೃಷಿ ಉತ್ಪನ್ನಗಳ ಮೇಲೂ ಅದರ ಪ್ರಭಾವ ಬೀರಲಿದೆ. ಇದನ್ನ ಇಲ್ಲವಾಗಿಸಲು ಆಗಿದೆ ಅನ್ನದಾತರು ದೆಹಲಿಯ ತೀವ್ರ ಚಳಿಯ ನಡುವೆಯೂ ಪ್ರತಿಭಟನೆ ನಡೆಸುತ್ತಿರುವುದು. ನಷ್ಟದಲ್ಲಿ ಓಡುತ್ತಿರುವ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಥವಾ ಎಫ್ಡಿಎ ಎಂಬ ಸಾರ್ವಜನಿಕ ಸಂಸ್ಥೆಯನ್ನ ಕೇಂದ್ರ ಸರ್ಕಾರ ಮಾರುತ್ತಿದೆ. ನಂತರ ಅದು ಅದಾನಿಯ ಕೈಗೆ ತಲುಪುತ್ತದೆ. ಹಲವು ಗೋಡೌನ್ಗಳು ಇದೀಗಾಗಲೇ ಅದಾನಿ ಕಂಪನಿಯ ವಶದಲ್ಲಿದೆ. ಯಾಕೆ ಅದಾನಿಯೇ ಖರೀದಿಸಬೇಕು? ಇತರೆ ಬೇರೆ ಶ್ರೀಮಂತ ಉದ್ಯಮಿಗಳು ದೇಶದಲ್ಲಿ ಇಲ್ಲವೇ? ನಮ್ಮದು ಓಪನ್ ಮಾರ್ಕೆಟ್ ಕ್ಯಾಪಿಟಲಿಸ್ಟ್ ವ್ಯವಸ್ಥೆ ಅಲ್ವಾ? ಈ ಪ್ರಶ್ನೆಗಳು ನಮ್ಮ ಮುಂದೆ ಬರುವುದು ಸಹಜವಾಗಿದೆ. ನಮ್ಮ ದೇಶದಲ್ಲಿ ಇತರ ಉದ್ಯಮಿಗಳು ಇಲ್ಲದೆ ಇಲ್ಲಿನ ವಿಮಾನ ನಿಲ್ದಾಣಗಳನ್ನು, ಬಂದರುಗಳನ್ನ, ಗಣಿಗಳನ್ನ ಅದಾನಿ ಖರೀದಿಸಿದ್ದು ಅಲ್ಲ ತಾನೇ? ಇದು ಇಬ್ಬರು ಗುಜರಾತಿಗಳಿಗೆ ಬೇಕಾಗಿ ಇನ್ನಿಬ್ಬರು ಗುಜರಾತಿಗಳು ದೇಶವಾಸಿಗಳನ್ನ ಅಕ್ಷರಶಃ ಮೋಸಗೊಳಿಸುತ್ತಿರುವ ಪರಿಯಾಗಿದೆ. ಭೂಕಂಪ, ಕೊರೋನಾ, ನೆರೆ, ಸುನಾಮಿ ರೀತಿಯಂತಹ ಪ್ರಾಕೃತಿಕ ವಿಕೋಪಗಳ ಸಂದರ್ಭಗಳಲ್ಲಿ ಜನರು ಹಸಿವಿನಿಂದ ಸಾವನ್ನಪ್ಪುವುದನ್ನ ತಡೆಯಲು ಬೇಕಾಗಿ ಆಹಾರ ಧಾನ್ಯಗಳನ್ನ ದಾಸ್ತಾನು ಮಾಡಿಡುವ ಉಗ್ರಾಣಗಳು ಇನ್ನು ಮುಂದೆ ಅದಾನಿಯ ವಶದಲ್ಲಿರಲಿದೆ ಎಂದಾಗಿದೆ ಸದ್ಯದ ಪರಿಸ್ಥಿತಿಯ ಒಟ್ಟು ಸಾರಾಂಶ. ಕೃಷಿ ಭೂಮಿಗಳು ಮತ್ತು ಉಗ್ರಾಣಗಳು ಅದಾನಿಯ ವಶವಾಗುತ್ತಿದೆ. ಇದು ಮುಂದುವರಿದರೆ ಭವಿಷ್ಯದ ಒತ್ತಡ ಸನ್ನಿವೇಶಗಳ ಸಂದರ್ಭಗಳಲ್ಲಿ ಜನರು ಅದಾನಿಯ ಔದಾರ್ಯಕ್ಕಾಗಿ ಕಾಯಬೇಕಾಗಿ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ. ಪಂಜಾಬಿನ ಪಟಿಯಾಲದಿಂದ ಒಂದು ಗಂಟೆ ಬಸ್ಸಿನಲ್ಲಿ ಸಂಚರಿಸಿದರೆ ರಾಜ್ಪುರ ಎನ್ನುವ ಸಣ್ಣ ಪಟ್ಟಣಕ್ಕೆ ತಲುಪುತ್ತೇವೆ. ಕೃಷಿ ಪ್ರಧಾನವಾಗಿರುವ ರಾಜ್ಪುರ ಮತ್ತು ಅದರ ಅಕ್ಕಪಕ್ಕದ ಪಟ್ಟಣಗಳಲ್ಲಿ ಬೇರೆ ಕೃಷಿಗಳನ್ನ ಬೆಳೆಯುತ್ತರಾದರೂ ಅಕ್ಕಿ ಮತ್ತು ಗೋಧಿಯಾಗಿದೆ ಹೇರಳವಾಗಿ ಬೆಳೆಯುವುದು. ರಾಜ್ಪುರದಿಂದ ಹತ್ತು ಹದಿನೈದು ಕಿಲೋಮೀಟರ್ ಮುಂದೆ ಹೋದರೆ ಗಾಗರ್ ಸರಾಯ್ ಎನ್ನುವ ಗ್ರಾಮವಿದೆ. ಅಲ್ಲಿನ ಓರ್ವ ಸಾಮಾನ್ಯ ಕೃಷಿಕನಾಗಿದ್ದಾನೆ ಗುಲ್ವಿಂದರ್ ಸಿಂಗ್. ಎರಡು ಮೂರು ಎಕರೆ ಕೃಷಿ ಭೂಮಿ ಇದೆ, ನಾಲ್ಕೈದು ಟ್ರ್ಯಾಕ್ಟರ್ಗಳಿವೆ, ನಾಲ್ಕು ಮಕ್ಕಳು ಇದ್ದಾರೆ. ಗುಲ್ವಿಂದರ್ ಸಿಂಗ್ ಮತ್ತು ಮಕ್ಕಳು ವರ್ಷವಿಡೀ ಕೃಷಿ ಮಾಡಿ ಟ್ರ್ಯಾಕ್ಟರ್ನಲ್ಲಿ ತುಂಬಿಸಿಕೊಂಡು ರಾಜ್ಪುರದಲ್ಲಿರುವ ಮಂಡಿಗೆ ತೆಗೆದುಕೊಂಡು ಹೋಗುತ್ತಾರೆ. ಮಂಡಿ ಎಂದರೆ ಕೃಷಿಕರಿಂದ ಅಕ್ಕಿ ಗೋಧಿಗಳನ್ನ ಎಂಎಸ್ಪಿ ಬೆಲೆ ನೀಡಿ ಖರೀದಿಸುವ ಸ್ಥಳ.
ಎಂಎಸ್ಪಿ ಎಂದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆ. ಉತ್ತರ ಭಾರತದಲ್ಲಿ ಎಂಎಸ್ಪಿ ಗೊತ್ತಿಲ್ಲದೆ ಇರುವ ರೈತರಿಲ್ಲ. ಈ ಎಂಎಸ್ಪಿಯನ್ನ ಆಧರಿಸಿಯಾಗಿದೆ ರೈತರು ಬ್ಯಾಂಕಿನಿಂದ ಸಾಲ ತೆಗೆದುಕೊಳ್ಳುವುದು ಮತ್ತು ಬೀಜ ಪಡೆಯುವುದು. ಎಂಎಸ್ಪಿ ಇಲ್ಲವೆಂದಾದರೆ ರೈತರ ಕತೆ ಮುಗಿಯಿತು. ಆತ್ಮಹತ್ಯೆಯೊಂದೇ ಅವರಿಗೆ ಉಳಿಯುವ ದಾರಿ. ಮಂಡಿಯವರು ರೈತರಿಂದ ಖರೀದಿಸುವ ಅಕ್ಕಿ ಗೋಧಿಗಳನ್ನ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಮರು ಖರೀದಿಸಿ ದಾಸ್ತಾನು ಮಾಡಿಡುತ್ತದೆ. ಮಂಡಿಯವರಿಂದಲೇ ಖರೀದಿಸಬೇಕೆಂಬುದು ಕಡ್ಡಾಯವಾಗಿದೆ. ರಾಜ್ಪುರ್ ಮಂಡಿಯ ಪಕ್ಕದಲ್ಲೇ ಗೂಡ್ಸ್ ರೈಲು ಬರುತ್ತದೆ. ಭಾರತೀಯ ರೈಲ್ವೆ ಇಲಾಖೆ ಕೂಡ ಈಗ ನಷ್ಟದಲ್ಲಿ ಓಡುತ್ತಿರುವ ಮತ್ತೊಂದು ಸಾರ್ವಜನಿಕ ವಲಯ ಉದ್ದಿಮೆಯಾಗಿದೆ. ಇನ್ನು ಕೆಲವೇ ಸಮಯಗಳಲ್ಲಿ ಗೂಡ್ಸ್ ರೈಲುಗಳನ್ನು ಓಡಿಸಲು ಅದಾನಿ ಸಂಸ್ಥೆಯ ಅದಾನಿ ರೈಲು ಕಾರ್ಪೊರೇಷನ್ನೊಂದಿಗೆ ಒಪ್ಪಂದವೇರ್ಪಡಿಸಲಾಗುತ್ತದೆ. ಹೀಗೆ ರಾಜ್ಪುರದಿಂದ ಹೊರಡುವ ಗೂಡ್ಸ್ ರೈಲು ತಿಂಗಳುಗಳ ಕಾಲ ಸಂಚರಿಸಿ ನಮ್ಮ ಕರ್ನಾಟಕಕ್ಕೂ ತಲುಪುತ್ತದೆ. ಅಲ್ಲಿಂದ ರೇಷನ್ ಅಂಗಡಿಯವರು ಎಪಿಎಲ್, ಬಿಪಿಎಲ್ ಕಾರ್ಡುಗಳಿರುವವರಿಗೆ ವಿತರಿಸುವುದು. ಈಗ ಮೋದಿ ಸರ್ಕಾರ ಜಾರಿಗೊಳಿಸುತ್ತಿರುವ ಕೃಷಿ ಮಸೂದೆಯು ಈ ವ್ಯವಸ್ಥೆಯನ್ನ ಇಲ್ಲವಾಗಿಸಲಿದೆ. ಖಾಸಗಿಯವರು ಮಂಡಿಯನ್ನ ಹೊಂದುವುದನ್ನ ತಡೆಯುವ ಕಾಯ್ದೆ, ಎಂಎಸ್ಪಿಯನ್ನ ರದ್ದುಗೊಳಿಸುವ ಮಸೂದೆ, ಖಾಸಗಿ ರೈಲ್ವೆ ಕಾಯ್ದೆ, ಖಾಸಗಿ ಗೋಡೌನ್ ಕಾಯ್ದೆ, ಕಾಂಟ್ರಾಕ್ಟರ್ ಫಾರ್ಮಿಂಗ್ ಕಾಯ್ದೆ, ಕಾರ್ಪೊರೇಟ್ ಫಾರ್ಮಿಂಗ್ ಕಾಯ್ದೆ ಮುಂತಾದ ಹತ್ತು ಹಲವು ಕಾಯ್ದೆಗಳು. ಹೀಗಿರುವಾಗ ಇದುವರೆಗೆ ಖಾಸಗಿ ಮಂಡಿಗೆ ದವಸ ಧಾನ್ಯಗಳನ್ನ ಮಾರುತ್ತಿದ್ದ ಗುಲ್ವಿಂದರ್ ಸಿಂಗ್ನಂತಹ ಸಾವಿರಾರು ಕೃಷಿಕರಿಗೆ ಇನ್ನು ಮುಂದೆ ಕಾಣಲು ಸಿಗುವುದು ಅದಾನಿ ಅಗ್ರಿಕಾರ್ಪ್ ಎನ್ನುವ ಉದ್ಯಮ ದೈತ್ಯನನ್ನಾಗಿರುತ್ತದೆ. ಕೃಷಿಕರಿಗೆ ಕನಿಷ್ಠ ಬೆಂಬಲ ಬಿಡಿ, ತಮ್ಮ ಅಹವಾಲುಗಳನ್ನ ಹೇಳಲು ಕೂಡ ಇನ್ನು ಮುಂದಕ್ಕೆ ಅಲ್ಲಿ ಅವಕಾಶವಿರುವುದಿಲ್ಲ. ಎಲ್ಲದಕ್ಕೂ ಕಂಪನಿಯೇ ನಿಗದಿಗೊಳಿಸಿದ ಸ್ಥಿರ ದರ ಅಲ್ಲಿರುತ್ತದೆ. ಕನಿಷ್ಠ ಬೆಂಬಲ ಬೆಲೆಯನ್ನ ರದ್ದುಗೊಳಿಸುವುದರೊಂದಿಗೆ ಅದಾನಿ ಅಗ್ರಿಕಾರ್ಪ್ ನಿಗದಿಗೊಳಿಸುವ ದರವನ್ನ ವಿರೋಧಿಸಲು ಯಾರಿಗೂ ಸಾಧ್ಯವಿಲ್ಲವೆನ್ನುವುದು ಕಟು ವಾಸ್ತವವಾಗಿದೆ. ಇನ್ನು ಹಳೆಯ ಮಂಡಿಗಳಿಗೆ ಕೊಡೋಣವೆಂದರೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ನಮ್ಮಿಂದ ಖರೀದಿಸುವುದಿಲ್ಲ, ಆದ್ದರಿಂದ ನಮಗೆ ಇದನ್ನ ಖರೀದಿಸಲು ಸಾಧ್ಯವಿಲ್ಲ, ಮಾತ್ರವಲ್ಲ ಅದಾಗಲೇ ಖರೀದಿಸಿರುವ ದಾಸ್ತಾನು ನಮ್ಮಲ್ಲಿ ಕೊಳೆಯುತ್ತಿದೆ ಎಂಬ ಉತ್ತರ ಬರುತ್ತದೆ. ಕಷ್ಟಪಟ್ಟು ಬೆಳೆದ ಅನ್ನದಾತನಿಗೆ ಬೇರೆ ಯಾವುದೇ ದಾರಿ ಕಾಣದಾಗಿ ಅದಾನಿ ಅಗ್ರಿಕಾರ್ಪ್ ಹೇಳುವ ಕನಿಷ್ಠ ಬೆಲೆ ನೀಡಿ ಉತ್ಪನ್ನಗಳನ್ನ ಕೊಡಲು ನಿರ್ಬಂಧಿತನಾಗುತ್ತಾನೆ. ಈ ಸಂಕಷ್ಟ ಇಷ್ಟಕ್ಕೆ ಕೊನೆಯಾಗುವುದಿಲ್ಲ. ಅದಾನಿ ಗೋಡನ್ಗಳಿಂದ ಅದಾನಿ ಅಗ್ರಿಕಾರ್ಪ್ನ ಉತ್ಪನ್ನಗಳು ಅದಾನಿ ರೈಲ್ವೆ ಕಾರ್ಪೊರೇಷನ್ ತನ್ನ ಗೂಡ್ಸ್ ರೈಲುಗಳ ಮೂಲಕ ಮಂಗಳೂರಿಗೋ ಬೆಂಗಳೂರಿಗೋ ಬರುವಾಗ ಅದಾನಿಯ ಗುಜರಾತಿನ ಕೇಂದ್ರ ಕಚೇರಿಯ ಆದೇಶದ ಮೇರೆಗೆ ಅದಾನಿ ಬಂದರುಗಳ ಮೂಲಕವೋ ಅಥವಾ ಅದಾನಿ ವಿಮಾನ ನಿಲ್ದಾಣಗಳ ಮೂಲಕವೋ ಹೆಚ್ಚಿನ ಬೆಲೆಗಳಿಗೆ ವಿದೇಶಗಳಿಗೆ ರಫ್ತು ಆಗುತ್ತದೆ. ಹೀಗೆ ಕರ್ನಾಟಕಕ್ಕೆ ಸಿಗಬೇಕಾದ ಆಹಾರ ಧಾನ್ಯಗಳು ವಿದೇಶಗಳ ಪಾಲಾಗುತ್ತದೆ. ಯಾರಿಗೂ ತಡೆಯಲು ಸಾಧ್ಯವೇ ಇಲ್ಲದಂತಹ ಅಸಹಾಯಕ ಪರಿಸ್ಥಿತಿಗೆ ಜನರು ಬಂದು ತಲುಪುತ್ತಾರೆ. ಅದಾನಿ ವಿದೇಶಗಳಿಗೆ ರಫ್ತು ಮಾಡುವ ಅದೇ ಬೆಲೆಗೆ ಇಲ್ಲೂ ಕೃಷಿ ಉತ್ಪನ್ನಗಳನ್ನ ಖರೀದಿಸುವ ದುರಂತ ಪರಿಸ್ಥಿತಿಗೆ ನಾವು ಬಂದು ತಲುಪುತ್ತೇವೆ. ಅನ್ನದಾತರ ಪ್ರತಿಭಟನೆಗೆ ನಾವು ಯಾಕೆ ಪ್ರೋತ್ಸಾಹಿಸಬೇಕು ಮತ್ತು ಬೆಂಬಲಿಸಬೇಕು ಎಂದು ಪ್ರಶ್ನಿಸುವ ತಮ್ಮ ಬುದ್ಧಿಮೆತ್ತೆಯನ್ನ ಎಲ್ಲೋ ಅಡವಿಟ್ಟವರಿಗೆ ಇದಕ್ಕಿಂತ ಸ್ಪಷ್ಟವಾಗಿ ಉತ್ತರ ಹೇಳಿಕೊಡಲು ಖಂಡಿತ ಸಾಧ್ಯವಿಲ್ಲ. ಇದು ಈ ಹೊತ್ತಿನ ಪ್ರಸ್ತುತ ನ್ಯೂಸ್ ಅಂಡ್ ವ್ಯೂಸ್. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ ಪ್ರಸ್ತುತ ನ್ಯೂಸ್.